ಜೈ ಗುರುದೇವ್.
ಹ್ಞೂ ಹ್ಞೂ
ಪೂಜ್ಯ ಗುರುದೇವರೇ, ನನ್ನ ಸುತ್ತಲೂ ಕಾಣುತ್ತಿರುವುದು ನನ್ನದೇ ಮನಸ್ಸಿನ ಪ್ರೊಜೆಕ್ಷನ್ ಆಗಿದ್ದಲ್ಲಿ ಅದನ್ನು ನನಗೆ ಬೇಕಾದಂತೆ ಬದಲಾಯಿಸುವ ಬಟನ್ ಎಲ್ಲಿದೆ?
ಅದು ನಿನ್ನೊಳಗೆ ಇದೆ, ಧ್ಯಾನ ಮಾಡು, ಅದಾಗ್ತದೆ ಕೆಲಸ.
ಗುರುದೇವ್, ತಪಸ್ಸು ಮಾಡಿ ತಿಳಿದುಕೋ ಎಂದು ಹೇಳಿದ ಒಂದು ಗುರುವಾಕ್ಯವನ್ನು ಹಿಡಿದು ಅನ್ನದಿಂದ ಆನಂದದವರೆಗೆ ಬ್ರಹ್ಮನನ್ನು ಕಂಡು ಶಿಷ್ಯ ಕಂಡುಕೊಂಡನು ಹೀಗೆಂದು ಉಪನಿಷತ್ತಿನಲ್ಲಿ ಹೇಳಲಾಗಿದೆ. ಗುರುವಾಕ್ಯವನ್ನು ಮನನ ಮಾಡುವುದು ಅಥವಾ ಅನುಸಂಧಾನವನ್ನು ಹೇಗೆ ಮಾಡುವುದು?
ನೋಡಿ, ನಿಮಗೆ ಏನು ಸತ್ಯ ಅನ್ನಿಸ್ತದೆಯೋ ಇವಾಗ ಅದನ್ನೇ ಹಿಡ್ಕೊಂಡು ಹೋಗ್ರಿ. ಆವಾಗ ಅನ್ನಿಸ್ತದೆ ಯಾವುದು ನಾನು ಸತ್ಯ ಅಂದ್ಕೊಂಡೋ ಸತ್ಯ ಅಲ್ಲ, ಅದು ಮಿಥ್ಯ ಅಂತ ಗೊತ್ತಾಗ್ತದೆ. ಇವಾಗ ಸತ್ಯ ಮಿಥ್ಯದ್ದು ತುಂಬ ಕಷ್ಟವಾಯ್ತು ಅಂತಂದರೆ ಯಾವುದು ಕನಸು ಯಾವುದು ನೆನಸು ಅಂತ ನೋಡ್ಕೊಳ್ಳಿ. ಇವೆಲ್ಲ ಕನಸಾಗಿದೆ ಅನ್ನೋ ಭಾವನೆ ಬರ್ತಿದ್ದ ಹಾಗೆ ಮನಸ್ಸು ಪ್ರಸನ್ನವಾಗ್ಲಿಕ್ಕೆ ಹೋಗ್ತದೆ. ಗೊತ್ತಾಯ್ತಲ್ಲ? ಇವೆಲ್ಲ ಬೇಕಾಷ್ಟು ಬರ್ದು ಜ್ಞಾನದ ಪುಸ್ತಕದಲ್ಲಿ ಇವೆಲ್ಲ ಕೊಟ್ಟಿದ್ದೀವಿ, ಅದೆಲ್ಲ ಓದಿ ಸ್ವಲ್ಪ. ಹ್ಞೂ ಆತ್ಮೀಯರಿ ಆತ್ಮೀಯರಿಗೊಂದು ಕಿವಿ ಮಾತು ಅಂತ ಒಂದಿದೆ, ಅದನ್ನು ನೋಡಿ. ಅಲ್ಲ, ಏನದು? Intimate note to the sincere seeker, ಇಂಗ್ಲೀಷ್ನಲ್ಲಿ ಇದನ್ನು ತೆಗೆದು ಕನ್ನಡಕ್ಕೂ ಆಗಿದೆ ಅಲ್ಲ, ಅದು ಟ್ರಾನ್ಸ್ಲೇಷನ್ ಆಗಿದೆ. ಆಯ್ತಲ್ಲ? ಇನ್ನೂ ಒಂದು ಪ್ರಶ್ನೆ ತಗೊಳ್ಳಿ.
ಕೆಲವು ಪ್ರಯತ್ನಗಳು ಬಹಳ ಸಮಯದ ನಂತರ ಫಲ ನೀಡುತ್ತವೆ. ಅಂತಹ ಸಂದರ್ಭಗಳಲ್ಲಿ ತಾಳ್ಮೆಯನ್ನು ಹೇಗೆ ಬೆಳೆಸಿಕೊಳ್ಳುವುದು?
ಇದಕ್ಕೆ ಉತ್ತರ ನಾನೊಂದು ಎರಡು ವರ್ಷ ಆದಮೇಲೆ ಹೇಳಿದ್ರೆ ಪರವಾಗಿಲ್ಲ. ಉತ್ತರ ಬೇಕಲ್ಲ ಇದಕ್ಕೆ, ಎರಡು ವರ್ಷ ಬಿಟ್ಟು ಹೇಳ್ತೀನಿ ನೋಡ್ರಿ, ಬಂದ್ಬಿಡುತ್ತೆ ತಾಳ್ಮೆ ಅಷ್ಟೊತ್ತಿಗೆ. ಕಾಯ್ದಿರುವುದೇ ತಾಳ್ಮೆ. ಹ್ಞೂ ನಮಗೆ ಕಾಯ್ದಿಲ್ಲದೆ, ಕಾಯಕ್ಕೆ ಧೈರ್ಯ ಇಲ್ಲದೆ ಇದ್ದರೆ, ಬರೀ ಒಂಥರ ಚಟಪಡ ಅಂತ ಆಗ್ತಾ ಇದ್ದರೆ, ಕಾತರಿಸ್ತಾ ಇದ್ದರೆ ಮಾನಸಿಕ ರೋಗ ಬಂದ್ಬಿಡ್ತದೆ ಆಮೇಲೆ. ಅದಕ್ಕೆ ಕಾಯಬೇಕಾಗತ್ತೆ, ಗೊತ್ತಾಯ್ತಲ್ಲ? ಕಾಯೋದು ಕಲ್ ಕಲಿತ್ರೆ ಧ್ಯಾನ ಬಂದ್ಬಿಡುತ್ತೆ ಚೆನ್ನಾಗಿ.
Hari Narayana Hare Narayan Hari Narayana Hare Narayan Hari Hare Hari Narayan Hare Hari Narayan Hare Narayan Narayan Hari Narayan Hare Narayan Hari Narayan Hari Narayan Hare Hari Narayan Hare Hari Narayan Hare Narayan Narayan Hari Narayan Hare Narayan Hari Narayan Hari Narayan Hare Hari Narayan Hare Hari Narayan Hare Hari Narayan Hare Narayan Hari Narayan Hari Narayan Hare Hari Narayan Hare Hari Narayan Hare Narayan O Hari Narayan Hare Narayan Hari Narayan Hari Narayan Hare Hari Narayan Hare Hari Narayan Hare Narayan Hari Narayan Hare Narayan Hari Narayan Hare Narayan Hari Narayan Hare Hari Narayan Hare Hari Narayan Hare Narayan Hari Narayan Hare Narayan Hari Narayan Hare Narayan. Jai Jai Radha Raman Hari Bol Hari Bol Jai Jai Radha Raman Hari Bol Jai Jai Radha Raman Hari Bol Hari Bol Jai Jai Radha Raman Hari Bol.